ವೀಕ್ಷಕರೇ ನಮಸ್ಕಾರ. ಇವತ್ತಿನ ದಿನ ನಾನು ಸಂಖ್ಯಾಶಾಸ್ತ್ರದ ಪ್ರಕಾರ life path number 8 ಯಾರ್ದೆಲ್ಲ ಬರ್ತ್ ಡೇಟ್ ಬಂದ್ಬಿಟ್ಟು 8 ಆಗಿರುತ್ತೆ, 17 ಆಗಿರ್ತದೆ ಹಾಗೂ 26 ಆಗಿರ್ತದೆ. ಇವರ ಒಂದು ಗುಣ ಸ್ವಭಾವ, ನಡವಳಿಕೆ ಹಾಗೂ ಇವರು 2025ರಲ್ಲಿ ಇವರ ಒಂದು ಜೀವನ ಶೈಲಿ ಹೇಗಿರಲಿದೆ ಅಂತಕ್ಕಂಥದ್ರ ಬಗ್ಗೆ ಹಾಗೂ ಇವರ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅನ್ನ ನಿಮ್ಮೊಟ್ಟಿಗೆ ನಾನು ಇವತ್ತು ಶೇರ್ ಮಾಡಿಕೊಳ್ಳಿದ್ದೀನಿ. ಈ ಕೂಡಲೇ ನನ್ನ ಚಾನಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ವಿಡಿಯೋ ನೋಡ್ಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಈ ತರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳು ನಿಮ್ಮ ನೋಟಿಫಿಕೇಶನ್ ಬಾರ್ ಅಲ್ಲಿ ಬರ್ತಾ ಇರ್ತವೆ. ಸಂಖ್ಯಾಶಾಸ್ತ್ರದ ಪ್ರಕಾರ life path number 8 ಯಾರಾಗಿರ್ತದಲ್ಲ ಅವರ ಒಂದು ಅಧಿಪತಿ ಆಡಳಿತ ಗ್ರಹ ಬಂದ್ಬಿಟ್ಟು ಶನಿ ಆಗಿರ್ತಾರೆ. ಶನಿ ತುಂಬಾ ಗಂಭೀರ ಒಂದು ಸ್ವಭಾವದವರಾಗಿರ್ತಾರೆ. ತುಂಬಾ ಪರಿಶ್ರಮ ವ್ಯಕ್ತಿಗಳು, ಧೈರ್ಯವಂತರು, ಸಾಕಷ್ಟು ಕಠಿಣವಾದಂತಹ ಎಫರ್ಟ್ಸ್, ಪರಿಶ್ರಮವನ್ನ ಲೈಫಲ್ಲಿ ಅವರು ಹಾಕ್ತಿರ್ತಾರೆ. ಇವರಿಗೆ ಸಕ್ಸಸ್ ಅಂತಕ್ಕಂಥದ್ದು ಬೇಗ ಸಿಗಲ್ಲ, ಬಟ್ ಸಿಕ್ಕಿದ ಮೇಲೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು ಖಂಡಿತ. ಯಾಕಂದ್ರೆ ಜೀವನದಲ್ಲಿ ಇವರು ತುಂಬಾ ಸವಾಲುಗಳನ್ನ ನೋಡಿರ್ತಾರೆ, ಎದುರಿಸಿರ್ತಾರೆ. ಒಂದು ದೃಢ ಒಂದು ನಿಶ್ಚಯದ ಮನಸ್ಥಿತಿಯಾಗಿರ್ತಕ್ಕಂತಹ ವ್ಯಕ್ತಿಗಳು ಅವರ ಒಂದು ಪರಿಶ್ರಮದಿಂದ ಅವರ ಲೈಫಲ್ಲಿ ಸಕ್ಸಸ್ ಅಂತಕ್ಕಂಥದ್ದನ್ನ ಕಾಣ್ತಾರೆ. ಹಾಗೆ ಇವರ ಒಂದು ಜೀವನ ಶೈಲಿ ತುಂಬಾ ಶಿಸ್ತುಬದ್ಧವಾಗಿರ್ತದೆ, ಕಠಿಣವಾಗಿರ್ತದೆ. ತುಂಬಾ ನೀತಿವಂತರು, ಸತ್ಯಕ್ಕೆ ಬೆಲೆ ಕೊಡ್ತಾರೆ. ನ್ಯಾಯ, ನೀತಿ ಹಾಗೂ ಸತ್ಯಕ್ಕೆ ಇವರು ಅತೀವವಾಗಿ ಅವರ ಜೀವನದಲ್ಲಿ ಬೆಲೆ ಕೊಡ್ತಾರೆ ಹಾಗೂ ಗಂಭೀರ ಸ್ವಭಾವದವರು. ಹಾಗಾಗಿ ಅವರು ಭಾವನೆಗಳನ್ನ ಸುಲಭವಾಗಿ ಇತರರಿಗೆ ತೋರ್ಪಡಲ್ಲ ಅಂತಕ್ಕಂತಹ ಒಂದು ಮತ್ತೆ ನಾಯಕತ್ವದ ಒಂದು ಸ್ವಭಾವ ಕೂಡ ಇವರಲ್ಲಿ ಇರ್ತದೆ. ಸಮರ್ಥ ಆಡಳಿತಗಾರರು, ನಾಯಕತ್ವದ ಒಂದು ಸ್ವಭಾವವನ್ನ ಮೈಗೂಡಿಸಿಕೊಂಡಿರ್ತಾರೆ. ಇವರಿಗೆ ಧನ ಪ್ರಾಪ್ತಿ ಆಗ್ತದೆ, ಆದ್ರೆ ಸ್ವಲ್ಪ ಏಜ್ ಆದ್ಮೇಲೆ ಇವರ ಸಕ್ಸಸ್ ಬೇಗ ಕಾಣಲ್ಲ ಅಂತಕ್ಕಂಥದ್ದು ಕಂಡು ಬರ್ತದೆ. ಇವರು ಆಡಳಿತ ಕ್ಷೇತ್ರದಲ್ಲಿ ಅಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಮಿಂಚ್ತಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನರೇಂದ್ರ ಮೋದಿ ಕೂಡ ಇದೇ ಒಂದು date of birth life path number ಅಲ್ಲಿ ಬರ್ತಾರೆ. ಅವ್ರದ್ದು ಬರ್ತ್ ಡೇಟ್ ಬಂದ್ಬಿಟ್ಟು 17 ಆಗಿದೆ. ಇವರು ಆಡಳಿತವನ್ನ ತುಂಬಾ ಚೆನ್ನಾಗಿ ಮಾಡ್ತಾರೆ. ಮತ್ತೆ ನ್ಯಾಯಾಲಯ ಮತ್ತು ಲಾ, ಇವರಿಗೆ LLB ಅಂತಕ್ಕಂಥದ್ದು ತುಂಬಾ ಚೆನ್ನಾಗಿ ಒದಗ್ ಬರ್ತದೆ. ಕೋರ್ಟ್ ಜಡ್ಜ್ ಆಗ್ಬೋದು, ಈ ತರ ಒಂದು ಮಾತಿನ ಒಂದು ಚಕಮಕಿ ತುಂಬಾನೇ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು. ಇಂಜಿನಿಯರಿಂಗ್ ಕ್ಷೇತ್ರದಲ್ಲೂ ಟೆಕ್ನಿಕಲ್ ಮೈಂಡ್ ಇರ್ತದೆ, ಆದ್ರಿಂದ ಅವರು ಅಲ್ಲೂ ಕೂಡ ಉನ್ನತಿ ಸಾಧಿಸ್ತಾರೆ. ರಾಜಕೀಯ ಮತ್ತು ವ್ಯಾಪಾರದಲ್ಲಿ ಕೂಡ, ಯಾಕಂದ್ರೆ ಮಾತು ಬಲ್ಲವನಿಗೆ ಯಾವ ಉದ್ಯೋಗ ಆದ್ರೆ ಯಾವುದು ಏನಾಗುತ್ತೆ ಅಂತಕ್ಕಂಥ ಒಂದು ಮಾತೇ ಇದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ಇವರು ವ್ಯಾಪಾರ ಒಂದು ಕಲೆ ಕೂಡ ತುಂಬಾನೇ ಚೆನ್ನಾಗಿದೆ. ಹಾಗೂ ಸಾಮಾಜಿಕ ಸೇವೆಗಳಲ್ಲಿ ಇವರು ತಮ್ಮನ್ನ ತಾವು ತೊಡಗಿಸ್ಕೊಳ್ತಿರ್ತಾರೆ. ಯಾವ್ದಾದ್ರೂ ಒಂದು ಚಟುವಟಿಕೆಯಲ್ಲಿ ಇವರು ಭಾಗವಹಿಸ್ತಾನೆ ಇರ್ತಾರೆ.
ಇವರು ಭಾವನಾತ್ಮಕವಾಗಿ ಆಳವಾಗಿರ್ತಾರೆ, ಆದ್ರೆ ತಮ್ಮ ಭಾವನೆಗಳನ್ನ ಇತರರಿಗೆ ತೋರ್ಪಡಿಸ್ಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ತಾರೆ. ಬೇಗ ಅವರು ಎಕ್ಸ್ಪ್ರೆಸ್ ಮಾಡಲ್ಲ. ಆದ್ರೆ ಕೆಲವೊಮ್ಮೆ ಇತರರ ಅದು ಅವ್ರಿಗೆ ಏನ್ ಅನಿಸುತ್ತೆ ಅವ್ರು ನೋಡಿದವ್ರಿಗೆ ಅಂತಂದ್ರೆ, ಇವ್ರು ನಮ್ಮಿಂದ ದೂರ ಇದಾರೇನೋ, ಇವ್ರು ನಮ್ಮ ಹತ್ರ ಏನೂ ಶೇರ್ ಮಾಡ್ಕೊಳ್ಳಲ್ಲ, ಈ ತರ ಒಂದು ತಪ್ಪು ತಿಳುವಳಿಕೆ ಆಗಿರ್ತದೆ. ಬಟ್ ಅವ್ರ ಸ್ವಭಾವ ಇರೋದೇ ಹಂಗಿರ್ತದೆ ಅಲ್ವಾ, ಏನು ಮಾಡಕ್ಕಾಗಲ್ಲ. ಇದರಿಂದ ಕೆಲವೊಮ್ಮೆ ಇತರರಿಗೆ ಅವ್ರು ನಮ್ಮಿಂದ ದೂರ ಇದ್ದಾರೆ ಅನ್ನೋ ತರ ಒಂದು ಭಾಸ ಆಗ್ತಿರ್ತದೆ. ಒಮ್ಮೆ ವಿಶ್ವಾಸ ಏನಾದ್ರು ಬಂತಪ್ಪ ಅಂತಂದ್ರೆ ಅವರು ತುಂಬಾ ನಿಷ್ಠಾವಂತರಾಗಿರ್ತಾರೆ. ಒಂದು ಇವರ ಉತ್ತಮ ಮ್ಯಾಚಿಂಗ್ ಜೋಡಿಗಳು ಇವರಿಗೆ ಒಳ್ಳೆ ರೀತಿ ಬಿಸಿನೆಸ್ ಆಗಿರ್ಬೋದು, ಅವರ ಒಂದು ಮದುವೆ ಹೊಂದಾಣಿಕೆಯಲ್ಲಾಗಿರ್ಬೋದು, ಇವರಿಗೆ ಸೆಟ್ ಆಗ್ತಕ್ಕಂತ ನಂಬರ್, life path number ಯಾವ್ದಪ್ಪ ಅಂತಂದ್ರೆ 2 ಆಗಿರ್ಬೋದು, 4 ಆಗಿರ್ಬೋದು, 6 ಆಗಿರ್ಬೋದು, 8 ಆಗಿರ್ಬೋದು. ಇವು 4 ನಂಬರ್ ಇವರಿಗೆ ಅತ್ಯುತ್ತಮ ಜೋಡಿಗಳು ಅಂತಕ್ಕಂಥದ್ದು. Not only for marriage, for business purpose. ಈ ಪಾರ್ಟ್ನರ್ಶಿಪ್ ಮೇಲೆ ಬಿಸ್ನೆಸ್ ಮಾಡ್ತಿರ್ತಾರ ನೋಡಿ, ಈ ತರ ಒಂದು ಕಾಂಬಿನೇಷನ್ ಅಲ್ಲಿ ಅವರು ಜೋಡಿಯಾಗಿ ಬಿಸ್ನೆಸ್ ಮಾಡ್ಬಿಟ್ರೆ ಅವ್ರ ಲೈಫ್ ಅಲ್ಲಿ ಸಕ್ಸಸ್ ಆಗ್ತಾರೆ. ಮತ್ತೆ ಯಾವುದೇ ಭಿನ್ನಾಭಿಪ್ರಾಯಗಳು ಅವರ ಇಬ್ಬರ ನಡುವೆ ಬರೋದಿಲ್ಲ ಅಂತಕ್ಕಂಥದ್ದು. ಹಾಗೆ ಇವರ ಒಂದು ಶುಭವಾಗಿರ್ತಕ್ಕಂತಹ ದಿನಗಳು, ಲಕ್ಕಿ ಡೇಸ್ ಯಾವಪ್ಪ ಅಂತಂದ್ರೆ ಶನಿವಾರ. ಇವರಿಗೆ ಮಂಗಳವಾರ, ಶನಿವಾರ ಹಾಗೂ ಬುಧವಾರ ಅಂತಕ್ಕಂಥದ್ದು ಒಳ್ಳೆ ಚೆನ್ನಾಗಿ ಆಗ್ ಬರ್ತದೆ. ಇವರ ಒಂದು ಶುಭ ಸಂಖ್ಯೆಗಳು ಯಾವ್ದಪ್ಪ ಅಂತಂದ್ರೆ 1, 4, 8 ಇವು ಶುಭ ಸಂಖ್ಯೆಗಳು. ಇವರಿಗೆ ನೀಲಾಂಬರಿ ಅಂದ್ರೆ ನೀಲಿ ಮಣಿ, ಬ್ಲೂ ಕಲರ್ ಇರ್ತಕ್ಕಂತಹ ಒಂದು ಸ್ಟೋನ್ ಇವರಿಗೆ ತುಂಬಾ ಚೆನ್ನಾಗಿ ಆಗ್ ಬರ್ತದೆ. ಯಾರೆಲ್ಲ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಇದ್ದೀರಲ್ಲ, ನೀವು ಏನಾದ್ರೂ ನಿಮ್ ಬೆರಳಲ್ಲಿ ಉಂಗುರ ಹಾಕೊಂಡಿದ್ರೆ ಒಂದು ಬ್ಲೂ ಕಲರ್ ಸ್ಟೋನ್ ಹಾಕೊಂಡ್ಬಿಡಿ, ಚೆನ್ನಾಗಾಗ್ತದೆ. ಈ ಜನರು ಕೆಲವೊಮ್ಮೆ ಒಂಟಿತನ, ನಿರಾಸಕ್ತಿ ಹಾಗೂ ಏಕಾಂಗಿತನ ಅಂತಕ್ಕಂಥದ್ದನ್ನ ಅನುಭವಿಸ್ತಿರ್ತಾರೆ. ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಯಾರೆಲ್ಲ ಇದ್ದೀರಾ ನೀವಾಗೆ ಒಂದು ಎಸ್ಟಿಮೇಟ್ ಮಾಡ್ಕೊಳ್ಳಿ, ಇದೆಲ್ಲ ನಿಮ್ ಲೈಫಲ್ಲಿ ಆಗ್ತಿರ್ತದೆ. ಹೆಚ್ಚು ಆಲೋಚನೆ ಮಾಡ್ತಿದ್ದಾರೆ, ಆದ್ರೆ ಒಂದು ಕಾನ್ಸೆಪ್ಟ್ ಸಿಕ್ತಪ್ಪ ಅಂದ್ರೆ ಅದರಲ್ಲಿ ಡೀಪ್ ಅನಲೈಸಸ್, ಅದೇ ಒಂದು ಟಾಪಿಕ್ ಎಲ್ಲ ಮೈಂಡ್ ಅಲ್ಲಿ ಇಟ್ಕೊಳ್ಳೋದು, ವಿಚಾರ ಮಾಡೋದು ಅಂತಕ್ಕಂಥ ಒಂದು ಸ್ವಭಾವದವರಾಗಿರ್ತಾರೆ ಇವರು. ಕೆಲವೊಮ್ಮೆ ಇವರಿಗೆ ಈ ಒಂದು ದೃಷ್ಟಿಕೋನದಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಇವರು ಹನುಮಾನ್ ಚಾಲೀಸ ಪಠಿಸ್ತಕ್ಕಂಥದ್ದು ತುಂಬಾನೇ ಒಳ್ಳೇದಾಗ್ತದೆ. ಹಾಗೂ ಶನಿ ದೇವರ ಒಂದು ಆರಾಧನೆ ಮಾಡಬೇಕು, ಯಾಕಂದ್ರೆ ಅವ್ರ ಪ್ಲಾನೆಟ್ ಇರೋದೇ ಅದಲ್ವಾ. ಮತ್ತೆ ಕಷ್ಟದಲ್ಲಿರ್ತಕ್ಕಂತಹ ಒಂದು ಬಡ ಮಕ್ಕಳಿಗಾಗಿರ್ಬೋದು, ಅನಾಥಾಶ್ರಮ ವೃದ್ಧಾಶ್ರಮಕ್ಕಾಗಿರ್ಬೋದು, ಸಹಾಯವನ್ನ ತಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡಿದ್ರೆ ಇವರ ಲೈಫಲ್ಲಿ ಸಕ್ಸಸ್ ಅಂತಕ್ಕಂಥದ್ದನ್ನ ಕಾಣ್ತಾರೆ. ಹಾಗೂ ಈ ವರ್ಷ ಅವರಿಗೆ 2025ರಲ್ಲಿ ಸ್ವಲ್ಪ ಉತ್ತಮನೇ ಆಗಿದೆ ಅಂತಕ್ಕಂಥದ್ದು ಕಂಡು ಬರ್ತಿದೆ. ಈ ವರ್ಷ ಶನಿಗ್ರಹದ ಒಂದು ಪ್ರಭಾವದಿಂದ ಅವರು ಇಷ್ಟು ದಿನ ಎಷ್ಟೊಂದು ಕಷ್ಟಪಟ್ಟಿದಾರಲ್ಲ, ಶ್ರಮ ಪಟ್ಟಿದಾರಲ್ಲ, ಅದಕ್ಕೆಲ್ಲ ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತದೆ. ಮತ್ತೆ ಆರ್ಥಿಕವಾಗಿ ಇನ್ನೂ ಕೂಡ ಬಲಿಷ್ಠರಾಗ್ತಾರೆ, ಸದೃಢವಾಗ್ತಾರೆ. ಮತ್ತೆ ದುಂದು ವೆಚ್ಚಗಳಿಂದ ದೂರವಿದ್ದು ಹಣದ ಕಡೆ ಒಂದು ಸ್ವಲ್ಪ ಉಳಿತಾಯದ ಮನೋಭಾವನೆಯನ್ನ ಬೆಳೆಸ್ತಕ್ಕಂಥದ್ದು ತುಂಬಾನೇ ಮುಖ್ಯ.
ವೃತ್ತಿ ಜೀವನದಲ್ಲಿ ಹೊಸ ಹೊಸ ಯೋಜನೆಗಳನ್ನ ಪ್ರಾರಂಭಿಸಲಿಕ್ಕೆ ಈ ವರ್ಷ ಇವರಿಗೆ ತುಂಬಾನೇ ಒಳ್ಳೇದು ಅಂತಕ್ಕಂಥದ್ದು. ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಬಡ್ತಿ ಅಂತಕ್ಕಂಥದ್ದು ದೊರೆಯಲಿದೆ, ಇನ್ಕ್ರಿಮೆಂಟ್ಸ್ ದೊರೆಯಲಿದೆ. ವೈಯಕ್ತಿಕ ಒಂದು ಸಂಬಂಧದಲ್ಲಿ ಹೊಂದಾಣಿಕೆ ಅಗತ್ಯ ಇಲ್ಲ ಅಂತಂದ್ರೆ ಈ ವರ್ಷ ಸ್ವಲ್ಪ ದಾಂಪತ್ಯದಲ್ಲಿ ಬಿರುಕು ಬೀಳ್ತಕ್ಕಂತಹ ಸಾಧ್ಯತೆಗಳಿವೆ, ಎಚ್ಚರ. ಸ್ವಲ್ಪ ಕೂತು ಬಗೆಹರಿಸ್ಕೊಂಡು ಮಾತಾಡ್ಕೋಬೇಕು. ಇದೆಲ್ಲ ಯಾಕೆ ಹೇಳ್ತೀವಪ್ಪ ಅಂದ್ರೆ ಆಸ್ಟ್ರಾಲಜಿ, ಜ್ಯೋತಿಷ್ಯ ಎಲ್ಲ ಲೈಫಲ್ಲಿ ಆಗದಾಗ್ತಿರ್ತದೆ, ಹೋಗೋದ್ ಹೋಗ್ತಿರ್ತದೆ. ಬಟ್ ನಿಮಗ್ ಸ್ವಲ್ಪ ಮೊದ್ಲೇ ಗೊತ್ತಿತ್ತಪ್ಪ ಅಂದ್ರೆ ಅಲ್ಲಿ ಕಲ್ಲು ಮುಳ್ಳು ಇದಾವಪ್ಪ ರೋಡಲ್ಲಿ ಅಂತಂದ್ರೆ ನೀವು ಬರೇ ಕಾಲಲ್ಲೇ ಹೋಗ್ಬಿಟ್ರೆ ಏನಾಗ್ತದೆ, ನಿಮ್ ಕಾಲುಗಳಿಗೆ ಅವೆಲ್ಲ ಚುಚ್ಚಿಬಿಟ್ಟು ಕಾಲ್ ರಕ್ತ ಬರ್ತದೆ, ಗಾಯ ಆಗ್ತದೆ. ಬಟ್ ಇದನ್ನೆಲ್ಲ ನೀವು ಮೊದ್ಲೇ ಗೊತ್ತಿದೆ, ಅಲ್ಲಿ ಆ ರೋಡಲ್ಲಿ ಕಲ್ಲಿದೆ, ಮುಳ್ಳಿದೆ, ಈ ತರ ಎಲ್ಲ ಇದೆ ಅಂತ ನಿಮ್ಗೆ ಗೊತ್ತಿದೆ ಅಂತ ಅಂದ್ಮೇಲೆ ಒಳ್ಳೆ ಚಪ್ಪಲಿ, ಶೂಸ್ ಈ ತರ ಹಾಕೊಂಡು ಹೋದ್ರೆ ನಿಮ್ ಕಾಲ್ ಸೇಫ್ ಆಗಿರ್ತದೆ. ಇದು ಕೂಡ ಹಾಗೆ ಅಲ್ವಾ ಆಸ್ಟ್ರಾಲಜಿ ಅಂದ್ರೆ. ಅದಕ್ಕೆ ಮತ್ತೆ ಈ ಒಂದು 8 life path number ಅಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಹುಟ್ಟಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಯಾರಪ್ಪ ಅಂತಂದ್ರೆ ನಮ್ಮ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟವರು, ನಮ್ಮ ದೇಶಕ್ಕೆ ಸ್ವತಂತ್ರ ತಂದ್ಕೊಟ್ಟ ಕಾರಣೀಕರ್ತ ಆಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧಿ ಹಾಗೂ ನರೇಂದ್ರ ಮೋದಿ ಅವರು, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಹಾಗೂ ಅಬ್ರಾಹಿಂ ಲಿಂಕನ್, ಇವರೆಲ್ಲ ಕೂಡ ಇದೇ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರ್ತಕ್ಕಂಥ ಮಹಾನ್ ಫೇಮಸ್ ಪರ್ಸನಾಲಿಟೀಸ್ ಅಂತಕ್ಕಂಥದ್ದು ಹೆಮ್ಮೆಯ ವಿಚಾರ. 2025ರ ವರ್ಷ ಈ ಒಂದು life path number 8ರ ಒಂದು ವ್ಯಕ್ತಿಗಳಿಗೆ ಅವರ ಒಂದು ಶ್ರಮ ಹಾಗೂ ಎಲ್ಲದರ ಒಂದು ಫಲಿತಾಂಶಗಳಿಂದ ಇವರ ಆರ್ಥಿಕ ಸ್ಥಿತಿ, ವೃತ್ತಿ ಜೀವನ ಹಾಗೂ ಇವರ ಎಲ್ಲ ವೈಯಕ್ತಿಕ ಸಂಬಂಧಗಳಲ್ಲಿ ಇವರು ಸಮತೋಲನ ಸಾಧಿಸ್ಕೊಂಡು ಹೋದ್ರೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಉಜ್ವಲ ಭವಿಷ್ಯ ಇವರ ಕಣ್ಮುಂದಿದೆ ಅಂತಕ್ಕಂಥ ಒಂದು ವಿಚಾರ ಕಂಡು ಬರ್ತದೆ. ಹಾಗೂ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತಕ್ಕಂಥದ್ದನ್ನ ಬೇಡ್ಕೊಂಡು ಇವತ್ತಿನ ಒಂದು ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ ಇಲ್ಲಿಗೆ. ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.